ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಪ್ರಮುಖವಾಗಿರುವಂಥ ಒಂದು ನ್ಯೂಸ್ ಬರ್ತಾ ಇದೆ. ಹೊಸ ವರ್ಷದ ಪ್ರಾರಂಭದಲ್ಲಿಯೇ ವೇತನದಲ್ಲಿ ಆಗಲಿದೆ ಭಾರೀ ಜಿಗಿತ, ಬರಲಿದೆ ಎರಡು ಬಂಪರ್ ಗುಡ್ ನ್ಯೂಸ್ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದರೆ ಏನಿದೆ ಸಂಪೂರ್ಣವಾಗಿರುವಂಥ ಮಾಹಿತಿ? ಹೊಸ ವರ್ಷಕ್ಕೆ ಸರ್ಕಾರಿ ನೌಕರರ ವೇತನದಲ್ಲಿ ಯಾವ ರೀತಿಯಾಗಿ ಭಾರಿ ಬದಲಾವಣೆ ಆಗಲಿದೆ, ಭಾರಿ ಹೆಚ್ಚಳ ಯಾವ ರೀತಿಯಾಗಿ ಆಗಲಿದೆ, ಈ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಪಡೆಯೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸರ್ಕಾರಿ ನೌಕರರಿಗೆ ಒಂದೇ ಬಾರಿಗೆ ಎರಡು ಗುಡ್ ನ್ಯೂಸ್, ಹೊಸ ವರ್ಷದ ಪ್ರಾರಂಭದಲ್ಲೇ ವೇತನದಲ್ಲಿ ಭಾರಿ ಬದಲಾವಣೆ ಅಂತ ಹೇಳಲಾಗ್ತಾ ಇದೆ. ಸೊ ಫರ್ದರ್ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹೊಸ ವರ್ಷ ಪ್ರಾರಂಭಕ್ಕೂ ಮುನ್ನ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಈಗಾಗಲೇ ಸರ್ಕಾರಿ ನೌಕರರ ಡಿ ಎ ಶೇಕಡ ಐವತ್ತರಿಂದ ಐವತ್ತ್ಮೂರರಷ್ಟು ಶೇಕಡ ಮೂರರಷ್ಟು ಏರಿಕೆಯಾಗಿರುವುದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಈ ಹಿನ್ನೆಲೆಯಲ್ಲಿ ಅವರಿಗೆ ಇನ್ನೂ ಎರಡು ಭತ್ಯೆಗಳು ಹೆಚ್ಚಿಸಲಾಗುವುದು ಎಂದು ಸರ್ಕಾರ ಇಲ್ಲಿ ತಿಳಿಸಿದೆ. ಸೊ ಹಾಗಾದರೆ ಇನ್ನೂ ಹೆಚ್ಚಳ ಆಗ್ತಾ ಇರುವಂಥ ಆ ಎರಡು ಭತ್ಯೆಗಳು ಯಾವುವು ಅಂತ ನಾ ನೋಡ್ತಾ ಹೋಗೋಣ. ಹೌದು, ಸರ್ಕಾರಿ ನೌಕರರಿಗೆ ಡಿ ಎ ಮತ್ತು ಪಿಂಚಣಿದಾರರಿಗೆ ಡಿ ಆರ್ ನೀಡಲಾಗುತ್ತದೆ. ಡಿ ಎ ಡಿ ಆರ್ ಅನ್ನು ವರ್ಷಕ್ಕೆ ಎರಡು ಬಾರಿ ಹೆಚ್ಚಿಸಲಾಗುತ್ತದೆ. ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ಒಂದು ವಿಷಯ. ಅವುಗಳನ್ನು ಜನವರಿ ಮತ್ತು ಜುಲೈನಲ್ಲಿ ನೀಡಲಾಗುತ್ತದೆ. ಇಲ್ಲಿಯವರೆಗೆ ಒಂದು ಕೋಟಿಗೂ ಹೆಚ್ಚು ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಐವತ್ತು ಪ್ರತಿಶತ ತುಟ್ಟಿ ಭತ್ಯೆಯನ್ನು ಪಡೆದಿದ್ದು, ಇನ್ನು ಮುಂದೆ ಅದು ಶೇಕಡ ಐವತ್ತ್ಮೂರಕ್ಕೆ ಹೆಚ್ಚಾಗಲಿದೆ ಎಂದು ತಿಳಿದು ಬಂದಿರುತ್ತದೆ. ಸೊ ಇದಾದ ಮೇಲೆ ಸಚಿವ ಸಂಪುಟ ಸಭೆಯಲ್ಲಿ ಇತ್ತೀಚೆಗೆ ಕೈಗೊಂಡ ನಿರ್ಧಾರದಿಂದ ನೌಕರರ ಮೂಲ ವೇತನದ ಶೇಕಡ ಐವತ್ತ್ಮೂರಕ್ಕೆ ಡಿ ಎ ಹೆಚ್ಚಳವಾಗಿದೆ. ಈ ಹೆಚ್ಚಳವನ್ನು ಜುಲೈ ಒಂದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗಣನೆಗೆ ತೆಗೆದುಕೊಳ್ಳಲಾಗುತ್ತಿದೆ. ಇದರಿಂದ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ವೇತನದಲ್ಲಿ ಹೆಚ್ಚಳ ಗಣನೀಯವಾಗಿ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಾದ ಮೇಲೆ ಫರ್ದರ್ ಮಾಹಿತಿಯನ್ನು ನೀವು ನೋಡ್ತಾ ಹೋದರೆ, ಈ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರಿಗೆ ಇತರೆ ಹೆಚ್ಚುವರಿ ಸವಲತ್ತುಗಳು ನೀಡಲಿದೆ. ಏಳನೇ ವೇತನ ಆಯೋಗವು ಡಿ ಎ ಐವತ್ತು ಪ್ರತಿಶತ ಎಂದರೆ ಅನೇಕ ಭತ್ಯೆಗಳನ್ನು ಸಹ ಹೆಚ್ಚಿಸಬೇಕಾಗುತ್ತದೆ ಎಂದು ಶಿಫಾರಸು ಮಾಡಿದೆ. ಇದರೊಂದಿಗೆ ಸುಮಾರು ಹದಿಮೂರು ಬಗೆಯ ಭತ್ಯೆಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳವಾಗಲಿದೆ. ಜನವರಿ ಒಂದರಿಂದಲೇ ವೇತನದಲ್ಲಿ ಈ ಬದಲಾವಣೆ ಕಂಡುಬರಲಿದೆ ಎಂದು ವರದಿಯಾಗಿದೆ. ಸೊ ಬೇಸಿಕಲಿ ಯಾವಾಗ ಸರ್ಕಾರಿ ನೌಕರರ ಒಂದು ಡಿ ಎ ಬಂದ್ಬಿಟ್ಟು ಐವತ್ತು ಪ್ರತಿಶತ ಸೇರುತ್ತೆ, ಆವಾಗ ಅವರ ಒಂದು ಹದಿಮೂರು ಭತ್ಯೆಗಳಲ್ಲಿ ಭರ್ಜರಿಯಾಗಿರುವಂಥ ಏರಿಕೆಯನ್ನು ಇಲ್ಲಿ ಸರ್ಕಾರಿ ನೌಕರರಿಗಾಗಿ ಮಾಡಬೇಕಾಗಿರುವಂಥದ್ದು. ಸೊ ಅದಕ್ಕೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿ ಇಲ್ಲಿ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಮಹತ್ವದ ಒಂದು ಮಾಹಿತಿ ಯಾವ ರೀತಿಯಾಗಿ ಬರ್ತಾ ಇದೆ. ರಾಜ್ಯ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಸೇರಿದಂತೆ ಎಲ್ಲರಿಗೂ ಕೂಡ ಈ ಒಂದು ವೇತನದಲ್ಲಿ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಮಹತ್ವದ ಅಪ್ಡೇಟನ್ನು ನಿಮ್ಮೊಂದಿಗೆ ಇಲ್ಲಿ ಶೇರ್ ಮಾಡಲಾಗ್ತಾ ಇದೆ.
ಹೊಸದಾಗಿ ಹೆಚ್ಚಿಸಲಾದ ಡಿ ಎ ಮತ್ತು ಡಿ ಆರ್ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರಲಿದ್ದು, ಒಂದು ಕೋಟಿಗೂ ಹೆಚ್ಚು ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಪ್ರಯೋ ಇದರಿಂದ ಪ್ರಯೋಜನವಾಗಲಿದೆ ಅನ್ನೋ ಒಂದು ಮಾತನ್ನು ಇಲ್ಲಿ ಹೇಳಲಾಗ್ತಾ ಇದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಒಂದು ಮಾಹಿತಿಯನ್ನು ಇಲ್ಲಿ ನೀವು ಪಡಿತಾ ಇದ್ದೀರಾ. ಸೊ ಹೀಗಾಗಿ ಮನೆ ಬಾಡಿಗೆ ಭತ್ಯೆ, ಮಿಸಲೇನಿಯಸ್ ಭತ್ಯೆಗಳು, ಟ್ರಾವೆಲ್ ಅಲವೆನ್ಸಸ್, ಈ ಎಲ್ಲ ಒಂದು ಭತ್ಯೆಗಳನ್ನು ಕೂಡ ಸರ್ಕಾರ ಇನ್ನೂ ರಿವೈಸ್ ಮಾಡೋದಕ್ಕೆ ಮುಂದೆ ಬರ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸರ್ಕಾರಿ ನೌಕರರ ಸಂಬಳದಲ್ಲಿ ದಿಢೀರ್ ಏರಿಕೆ ಆಗೋದಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಏನಕ್ಕಂದರೆ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಬಂದ್ಬಿಟ್ಟು ಐವತ್ತು ಪ್ರತಿಶತದಷ್ಟು ತಲುಪಿದೆ. ಅಂದರೆ ಇವಾಗ ಐವತ್ತು ಪರ್ಸೆಂಟ್ ಆಲ್ರೆಡಿ ನಡೀತಾ ಇತ್ತು. ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶೇಕಡ ಮೂರರಷ್ಟು ತುಟ್ಟಿ ಭತ್ಯೆಯನ್ನು ಪೂರ್ವಾನ್ವಯವಾಗುವಂತೆ ನೀಡ್ತಾ ಇರೋದ್ರಿಂದ ಅವರ ಒಂದು ತುಟ್ಟಿ ಭತ್ಯೆ ಐವತ್ತ್ಮೂರು ಪರ್ಸೆಂಟ್ಗೆ ಟೋಟಲ್ ಆಗಿ ತಲುಪಿದೆ. ಆ ಒಂದು ಕಾರಣದಿಂದ ಸರ್ಕಾರಿ ನೌಕರರಿಗೆ ಹದಿಮೂರು ವಿವಿಧ ಭತ್ಯೆಗಳನ್ನು ಏರಿಕೆ ಮಾಡೋದಕ್ಕೆ ಏಳನೇ ವೇತನ ಆಯೋಗದ ಶಿಫಾರಸಿನಲ್ಲಿ ನೀಡಲಾಗಿದೆ. ಸೊ ಎಲ್ಲ ಕಾರಣಗಳಿಂದಾಗಿ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯಲ್ಲಿ ಭರ್ಜರಿಯಾಗಿರುವಂಥ ಏರಿಕೆ ಆಗಲಿದೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಸಂಬಂಧಿಸಿದಂತೆ ದಯವಿಟ್ಟು ನಿಮ್ಮ ಒಂದು ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಒಂದು ವಿಚಾರವನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.